ಅದು ಸೌಂದರ್ಯ ಅಷ್ಟೇ, ಅದು ಕಲಾಕೃತಿಯ ಸೌಂದರ್ಯ. ಅದು ನೋಡಿ ಖುಷಿ ಪಡಬೇಕು, ಇದೇನು ಈ ರೀತಿ ಇದೆ. ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದ್ದೀನಿ. ಮತ್ತು ಇನ್ನೊಂದು ವಿಶೇಷ ಏನು ಅಂದರೆ, ಎಲ್ಲರೂ ಕುಕ್ಕೆ ಸುಬ್ರಹ್ಮಣ್ಯ ಬಂದಮೇಲೆ ನೀವು ಇದನ್ನು ನೋಡೇ ಇರ್ತೀರ. ಏನು ಅಂತಂದರೆ, ಈ ಟೆಂಪಲ್ನ ಯಾವುದು ಗಣಪತಿ ಟೆಂಪಲ್ಲು, ಎಲ್ಲರೂ ಇಲ್ಲಿ ಬಂದು ನೀವು ಮಾಮೂಲಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಹೋಗೇ ಇರ್ತೀರ. ಸೊ ಇದು ಹೊಸ್ದಾಗಿ ನಿಮಗೆ ಇದೇ ಪಕ್ಕದಲ್ಲೇ ಇಲ್ಲಿ ವಸ್ತು ಸಂಗ್ರಹಾಲಯ ಅಂತ ಸ್ಟಾರ್ಟ್ ಆಗಿದೆ, ಶ್ರೀನಿಕೇತನ ಅಂತ. ಸೊ ಇದು ಹೊಸ್ದಾಗಿ ಸ್ಟಾರ್ಟ್ ಆಗಿರೋದ್ರಿಂದ ಇದರೊಳಗೆ ತುಂಬ ಅಪರೂಪವಾದಂಥ ಕಾಯಿನ್ಗಳು ತುಂಬ ಸಾಕಷ್ಟಿದೆ. ಅದು ಏನೇನು ಎತ್ತ ಅಂತ ನಾವು ಅವ್ರ ಹತ್ರನೇ ಕೇಳಿ ತಿಳ್ಕೊಳೋಣ. ಸೊ ಒಳಗಡೆ ಹೋಗೋಣ ಬನ್ನಿ ಸ್ನೇಹಿತರೆ, ಯಾವ ರೀತಿ ಇದೆ ಏನೇನಿದೆ ಅಂತ ನೋಡಿ ತಿಳ್ಕೊಳೋಣ ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ಅವ್ರನ್ನ ಮಾತಾಡಿಸ್ಕೊಂಡು ಏನೇನಿದೆ ಈ ಶ್ರೀನಿಕೇತನ ವಸ್ತು ಸಂಗ್ರಹಾಲಯದಲ್ಲಿ ಅಂತ ನೋಡೋಣ. ನೋಡಿ, ಒಳಗಡೆ ಬಂದಿದ ತಕ್ಷಣವೇ ನಿಮಗೆ ನರಸಿಂಹಸ್ವಾಮಿದು ವಿಗ್ರಹ ಇದೆ ನೋಡಿ, ಈ ರೀತಿ ಇದೆ ಇದು. ಇದು ಮರದ ಕೆತ್ತನೆ. ಸೊ ಸರ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸೊ ನಿಮ್ಮ ಹೆಸರು?
ಅನಂತ ಪದ್ಮನಾಭ ಆಚಾರ್ಯ ಅಂತೇಳಿ, ಶ್ರೀನಿಕೇತನ ಮ್ಯೂಸಿಯಂನಲ್ಲಿ ಸಹಾಯಕನಾಗಿ,
ಅನಂತ್ ಪದ್ಮನಾಭ ಆಚಾರ್ಯ. ಹಾಂ, ಒಂಚೂರು ಜೋರಾಗಿ. ಹಾಂ
ಶ್ರೀನಿಕೇತನ ಮ್ಯೂಸಿಯಂನಲ್ಲಿ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಹಾಂ ಸ್ವಾಮಿ, ಇದನ್ನು ಇದ್ರ ಬಗ್ಗೆ ತೋರಿಸ್ತೀರಾ ಏನೇನಿದೆ ಅಂತ?
ಸರಿ, ಖಂಡಿತ ಖಂಡಿತ.
ಹಾಂ ಹಾಂ ಹಾಂ
ನೋಡಿ, ನಮ್ಮ ಈ ಮ್ಯೂಸಿಯಂನಲ್ಲಿ
ಹಾಂ
ಹಳೆ ಕಾಲದ ಚಿತ್ರಕಲೆಗಳು, ವಿವಿಧ ಶೈಲಿಯ ಚಿತ್ರಕಲೆಗಳೆಲ್ಲ ಇದೆ.
ಹಾಂ ಹಾಂ
ಮೈಸೂರು ಶೈಲಿ, ತಂಜಾವೂರು ಶೈಲಿ ಮತ್ತು ಗಂಜೀಪಾ ಚಿತ್ರಗಳ ಸಂಗ್ರಹ ಇದೆ.
ಮೈಸೂರು ಶೈಲಿ. ಹಾಂ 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 ಇದು ನಾವು ನೋಡ್ತಿರೋಂಥದ್ದು, ಇದು ಯಾವ ಥರ ಚಿತ್ರಕಲೆ ಇದು?
ಇದನ್ನೆಲ್ಲ ನೋಡ್ಬೋದು. ಇದು ಶ್ರೀರಾಮ್ ಪಟ್ಟಾಭಿಷೇಕದ್ದು, ಮೈಸೂರು ಶೈಲಿದ್ದು.
ತಾಂಜಾವೂರ್ದ? ಹಾಂ ಹಾಂ
ಎಲ್ಲದರಲ್ಲಿ ಹನುಮಂತ ನಮಸ್ಕಾರ ಮಾಡಿಕೊಂಡಿರ್ತಾನೆ, ಇಲ್ಲಿ ಪಾದವನ್ನು ಮುಟ್ಕೊಂಡಿರ್ತಾನೆ.
ಹಾಂ ಹಾಂ ಹಾಂ
ಇದೊಂದು ವಿಶೇಷಗಳು. ಇದು ಅದೇ ಥರದ್ದು ಇನ್ನೊಂದು ಶೈಲಿಯಲ್ಲಿ ಶ್ರೀರಾಮ್ ಪಟ್ಟಾಭಿಷೇಕದ್ದು.
ಹ್ಞೂ ಹ್ಞೂ ಹ್ಞೂ
ಇದು ಮಹಾವಿಷ್ಣುವಿನ ವಿರಾಟ್ ಸ್ವರೂಪ ಅಂತೇಳಿ.
ವಿರಾಟ ಸ್ವರೂಪ.
ಹೌದು, ವಿರಾಟ ಸ್ವರೂಪ.
ಹ್ಞೂ ಹ್ಞೂ
ಅದರಲ್ಲಿ 14 ಲೋಕಗಳ ಚಿತ್ರಣಗಳೆಲ್ಲ ಇದೆ.
ಹಾಂ, ಚಿತ್ರಾನ್ನಗಳೆಲ್ಲ ಇದೆ.
ಹೌದು
ಸುಮಾರು ಚಿತ್ರಕಲೆ ಇದೆ ಅಲ್ಲ ಇಲ್ಲೆಲ್ಲ ಪ್ರದರ್ಶನಕ್ಕೆ.
ಹೌದು, ತುಂಬ ಇದೆ, ತುಂಬ ಪ್ರದರ್ಶನ.
ಇದು ಹಳೆ ಕಾಲದ್ದಂತ.
ಹಳೆ ಕಾಲದ್ದು ಎಲ್ಲವೂ ಬಹುಶಃ ಹಿಂದಿನ ಶತಮಾನದ್ದು ಮತ್ತು ಅದರ
ಹಾಂ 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 ನೋಡಿ ಸ್ನೇಹಿತರೆ, ಒಂದೊಂದು ಪೇಂಟಿಂಗು ಕಲಾಕೃತಿನೂ ತುಂಬ ಹಳೆಯದಾಗಿದೆ.
ಸರ್, ಇದು ಸ್ವಲ್ಪ ತುಂಬ ಹಳೆಯದಾದ ಕಾರಣ ಸ್ವಲ್ಪ.
ಹಾಂ, ಮುದ್ದು ಕೃಷ್ಣ ಇದು.
ಹೌದು, ಮುದ್ದು ಕೃಷ್ಣ
ನೋಡಿ ಸ್ನೇಹಿತರೆ, ಇದು ಮುದ್ದು ಕೃಷ್ಣ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ಹಳೇದಾದ್ರಿಂದ ಸ್ವಲ್ಪ ಪೇಂಟಿಂಗಲ್ಲಿ ಸ್ವಲ್ಪ ಇದು ಛಿದ್ರ ಆಗಿದೆ.
ಸ್ವಲ್ಪ ಇದಾಗಿದೆ.
ಈಗ ಇದನ್ನು ನೋಡೋದಕ್ಕೆ ನಮ್ಗೆ ಸಿಗ್ತಾ ಇದೆ ಅಂತಂದರೆ ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು.
ಖಂಡಿತ ಸರ್, ಇದರ ಬಗ್ಗೆ ಆಸಕ್ತಿ ಇರುವವರಿಗೆ ಖಂಡಿತವಾಗಿ ಉಪಯೋಗ ಆಗುತ್ತೆ.
ಹೌದು, ಹಾಂ ಹಾಂ, ಉಪಯೋಗ ಆಗುತ್ತೆ. ನೋಡಿ ಸ್ನೇಹಿತರೆ, ಕೆಳಗಡೆ ಇಲ್ಲಿ ಬ್ರೀಫಾಗೇ ಇದೆ. ಇಲ್ಲಿ ವೇಣುಗೋಪಾಲ ಎಲ್ಲ ಕೃಷ್ಣನೇ ಇದೆ.
ಇದು ರಾಧಾಕೃಷ್ಣ.
ವೇಣುಗೋಪಾಲ, ಕೃಷ್ಣ.
ಹೌದು, ಇನ್ನು ಆ ಕಡೆಯಲ್ಲಿ ಬೇರೆ ಬೇರೆ ಥರ ಇದೆ.
ಹಾಂ ಹಾಂ, ಬೇರೆ ಬೇರೆ ಇದೆ. ನೋಡಿ ಸ್ನೇಹಿತರೆ, ಒಂದೊಂದೂ ಒಂದೊಂದು ಥರ ಇದೆ. ಇವರು ಅಷ್ಟು ವರ್ಷದಿಂದ ಅವರು ಸಂಗ್ರಹಿಸಿ ಇಟ್ಕೊಂಡು ನಮಗಿಲ್ಲಿ ಮ್ಯೂಸಿಯಂ ಮಾಡಿದಾರಲ್ಲ, ತುಂಬ ಸಂತೋಷ ಆಗುತ್ತೆ ನೋಡೋದಕ್ಕೆ. ಇದು ವೇಣುಗೋಪಾಲ ಕೃಷ್ಣ ನೋಡಿ, ಕೊಳಲು ಉತ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇದು. ಈ ಕಲಾಕೃತಿಗೆ ನೋಡೋದಕ್ಕೆ ಸಂತೋಷ ಆಗುತ್ತೆ.
ಹೌದು, ಖಂಡಿತ ಖಂಡಿತ ಸರ್.
<laughs> ಇದು ಕೃಷ್ಣನೇ ಸ್ನೇಹಿತರೆ. ನೋಡಿ, ಇದು ಎಷ್ಟು ಹಳೆಯ ಕಾಲದ್ದಿದು, ಉಂಡಿ ಪೆಟ್ಟಿಗೆ ಅನಿಸುತ್ತಿದು,
ಟ್ರೆಜರಿ ಟೈಪ್.
ಟ್ರೆಜರಿ ಥರ ತುಂಬ ಹಳೆ ಕಾಲದ್ದು ನೀವು ನೋಡ್ಬೋದು. ಸೊ ಇಲ್ಲೇ ಬರೆದಿದೆ ನೋಡಿ, ಎಂಬ್ಲಮ್ಮು ಸಹಿತ ಇದೆ. ಬನ್ನಿ, ಇಲ್ಲೊಂದು ತುಂಬ ಹಳೇದಲ್ಲ ಇದು ದೀಪ.
ತುಂಬ ಹಳೆಯ ದೀಪ ಇದು.
ನೋಡಿ ಸ್ನೇಹಿತರೆ, ತುಂಬ ಹಳೆ ಕಾಲದ ದೀಪ ಇದು. ಮತ್ತು ಇದೇನು ಸ್ವಾಮಿ ಇದು?
ಮರದ ಕೆತ್ತನೆಗಳು ಎಲ್ಲ ಪೂರ್ತಿ ಆಗಲಿಲ್ಲ, ವಿವಿಧ ಹಂತಗಳಲ್ಲಿದೆ.
ಹಾಂ ಹಾಂ ಹಾಂ
ಅದರದ್ದೊಂದು ಚಿತ್ರಣ ಸಿಗಲಿ ಅಂತ ಹೇಳ್ಕೊಳ್ಳೋ ದೃಷ್ಟಿಯಿಂದ ಇಟ್ಟಿದ್ದೇವೆ ಪ್ರದರ್ಶನದಲ್ಲಿ.
ಹಾಂ ಹಾಂ ಹಾಂ. ಒಂದೊಂದು ಒಂದೊಂದು ವಿಭಿನ್ನವಾಗಿದೆ. ಲಕ್ಷ್ಮಿ, ಸರಸ್ವತಿ, ಬಟ್ ಇದು ಎಲ್ಲ ಅರ್ಧಂಬರ್ಧ ಆಗಿದೆ. ಇದು ಕೆತ್ತನೆಗಳು
ಸ್ವಲ್ಪ ಪೂರ್ತಿಯಾಗದ ವಿವಿಧ ಹಂತದಲ್ಲಿದೆ.
ಹಂತದಲ್ಲಿದೆ. ಅದಕ್ಕೆ ಅದೇ ರೀತಿ ಹಂಗೆ.
ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಅಂತ ಹೇಳ್ಕೊಂಡು ಯಾವ ಥರ ಮಾಡ್ತಾರೆ ಅಂತ ಹೇಳೋದಕ್ಕೆ, ಕೆತ್ತನೆಗಳನ್ನು ಯಾವ ಥರ ಮಾಡ್ತಾರೆ ಅಂತ ಹೇಳೋದಕ್ಕೆ ಇದೊಂದು ಮಾಡೆಲ್ ಆಗ್ತದೆ.
ಹಾಂ ಹಾಂ, ಸೊ ಹಾಗೆ ಬಿಟ್ಟಿದ್ದಾರೆ ಮಾಡೆಲ್. ಸ್ಟಾರ್ಟಿಂಗ್ ಫಸ್ಟ್ ಈ ಥರ ಮಾಡಿಕೊಂಡು ಆಮೇಲೆ ಫಿನಿಶಿಂಗ್ ಕೊಡ್ತಾರೆ.
ಆಮೇಲೆ ಫಿನಿಶಿಂಗ್ ಇದು ಮಾಡ್ತಾರೆ,
ಹಾಂ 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 ಹಾಂ, ಒಂದೊಂದು ಒಂದೊಂದು ರೀತಿ ಇದೆ ನೋಡಿ ಸ್ನೇಹಿತರೆ. ಇದು ಒಂದು ರೀತಿ ಇದೆ. ಫಸ್ಟ್ ಈ ಥರ ಕೆತ್ತನೆ ಮಾಡ್ಕೊಂಡು ಆಮೇಲೆ ಫಿನಿಶಿಂಗ್ ಕೊಡೋವಂಥದ್ದು ಕಲಾಕೃತಿಗಳು.
ಆಮೇಲೆ ಫಿನಿಶಿಂಗ್.
ನೋಡಿ, ಇದು ಫುಲ್ ಫಿನಿಶ್ ಆಗಿರೋಂಥದ್ದು. ಇದು ತುಂಬ ಹಳೇದಿದಲ್ಲ.
ಈ ಕಡೆ ಇದು
ಹಾಂ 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 ಹಾಂ, ತುಂಬ ಹಳೇದಿದೆ.
ಕಲಾಕಾರನ ವಿವಿಧ ದೃಷ್ಟಿ ಇಟ್ಕೊಂಡು ಮಾಡ್ತಾರೆ, ಅವರ ಕಲ್ಪನೆಯಲ್ಲಿ ಇಟ್ಕೊಂಡು ಅದನ್ನು ಮಾಡ್ತಾರೆ.
ಹಾಂ, ಕಲ್ಪನೆಯಲ್ಲಿ. ಹಾಂ ಹಾಂ, ಇದು ಕಲಾಕೃತಿ ಅಷ್ಟೇ, ಪೇಂಟಿಂಗು ಅವರವರ ಮನಸ್ಸಿಗೆ ಬಂದಂಗೆ ಖುಷಿಯಿಂದ ಒಂದು ಚಿತ್ರೀಕರಣ ಮಾಡಿದ್ದಾರೆ, ಆ ರೀತಿ ಬಿಂಬಿಸಿ ಮೂಡಿ ಬರ್ತದೆ.
ಹೌದು ಹೌದು, ಅವರು ಹೇಗೆ ಚಿತ್ರಿಸ್ಕೊಂಡಿರ್ತಾರ ಮನಸ್ಸಿನಲ್ಲಿ ಅದೇ ಥರ ಕಲೆಗಳು ಮೂಡಿ ಬರ್ತವೆ.
ಅದು ಸೌಂದರ್ಯ ಅಷ್ಟೇ, ಅದು ಕಲಾಕೃತಿಯ ಸೌಂದರ್ಯ. ಅದು ನೋಡಿ ಖುಷಿ ಪಡಬೇಕು.
ಹೌದು.
ಇದೇನು ಈ ರೀತಿ ಇದೆ ಅಂತ ಅನ್ನಬಾರ್ದು, ಅದಕ್ಕೆ ಬೆಲೆ ಕೊಡಬೇಕು ಕಲೆಗೆ ನಾವು. ನೋಡಿ ಸ್ನೇಹಿತರೆ, ಏನು ಚೆನ್ನಾಗಿ ಅವ್ರ ಕೈಯಲ್ಲಿ ಬಿಡಿಸಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡಿ.
ಇದು ಕೃಷ್ಣಾಗ ಗೋಪಿಕಾ ಸ್ತ್ರೀಯರ ವಸ್ತ್ರಾಪಹಾರ ಮಾಡಿದ ಚಿತ್ರಗಳು.
ಮತ್ತೊಂದಿದೆ, ಗೋಪಿಕಾಸ್ತ್ರೀಯರ ವಸ್ತ್ರಾಪಹರಣ ಮಾಡಿರೋಂಥ ಚಿತ್ರ ಇದು.
ವಸ್ತ್ರಾಪಹಾರ.
ಅದೊಂದು ಸಂದರ್ಶನ.
ಹೌದು,
ನೋಡಿ ಎಷ್ಟು ಮುದ್ದಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗಿದು. ಮತ್ತು ಇನ್ನೊಂದು ಇಲ್ಲೂ ಕೃಷ್ಣನೇ ಇರೋಂಥದ್ದು, ಕೊಳಲು ಹಿಡ್ಕೊಂಡು ಕೂತಿದೆ.
ಗೋಪಿಕಾ ಸ್ತ್ರೀಯರೊಟ್ಟಿಗೆ
ಗೋಪಿಕಾಸ್ತ್ರೀಯ ಹಿಂದೆ ನೋಡ್ಬೋದು ನೀವು, ಹಸುಗಳೆಲ್ಲ ಇದೆ. ಮತ್ತು ಇಲ್ಲೊಂದಿದೆ, ಬೆಳ್ಳಿದನ್ಸುತ್ತಿದು.
ಬೆಳ್ಳಿದ್ದು.
ಹಾಂ ಹಾಂ ಹಾಂ, ತುಂಬ ಕೃಷ್ಣನೇ ನಾವು ನೋಡ್ಬೋದು ಅಂತ ಹೇಳ್ಬೋದಲ್ಲ, ಕೃಷ್ಣನೇ ತುಂಬಾ ಇದೆ.
ಹೌದು ಸರ್, ಹೌದು ಹೌದು. ಇದೆಲ್ಲ ಗಂಜೀಪ ಆರ್ಟ್ಸ್, ಗಂಜೀಪ ಆರ್ಟ್ಸ್.
ಗಂಜಿಪ ಆರ್ಟ್ಸ್. ಹ್ಞೂ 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 ಮತ್ತು ಮುಂದಕ್ಕೆ ಹೋಗೋಣ. ಇದು ಕೃಷ್ಣಂದೇ, ಇದು ಬೆಣ್ಣೆ ಕೃಷ್ಣ, ಬೆಣ್ಣೆ ಕದೀತಿರುವಂಥ ಕೃಷ್ಣ ಇದು. ಮತ್ತು ಇದು ಸುಬ್ರಹ್ಮಣ್ಯನ ನವಿಲಿದೆ, ಹೌದು ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ.
ಇನ್ನು ಇದು ವೇಣುಗೋಪಾಲ, ಇಲ್ಲೇ ಕೆಳಗಡೆ ಎಲ್ಲ ಹಾಕ್ಬಿಟ್ಟಿದ್ದಾರೆ ನೋಡಿ, ಹಿಂದಿ ಇಂಗ್ಲೀಷ್ ಇದು ಎಲ್ಲ. ಗಂಜಿಪ ಶೈಲಿ ಇಲ್ಲೇ ಇದೆ. 20 ಮತ್ತು 21 ಸೆಂಚುರಿದು ಸ್ನೇಹಿತರೆ ಇವೆಲ್ಲ. ಇದು ಕೊಳಲಿನ ಜೊತೆಲಿ ಹಸುವಿನ ಜೊತೆಲಿರೋಂಥ ಮುದ್ದು ಕೃಷ್ಣ, ವೇಣುಗೋಪಾಲ,
ಇದು ಗೋವರ್ಧನಗಿರಿ
ಗೋವರ್ಧನಗಿರಿ. ಹಾಂ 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 ಹಾಂ, ಇಲ್ಲೇ ಇದೆ ಗೋವರ್ಧನಗಿರಿ.
ಎತ್ತಿರುವುದು.
ಇಲ್ಲಿ ನಾವು ನೋಡ್ಬೋದು ಹನುಮಂತ.
ಹನುಮಂತ ಸಂಜೀವಿನಿ ಪರ್ವತವನ್ನು ಎತ್ತಿರುವುದು.
ಹಾಂ ಹಾಂ, ಒತ್ತು ತೊಗೊಂಡೋಗ್ತಾ ಇರೋಂಥದ್ದು.
ಹೌದು.
ಇದು ಇನ್ನೊಂಥರ, ಇದು ಮತ್ಸ್ಯ ಅವತಾರ, ಸಖತ್ತಾಗಿದೆ ಇದು ಮತ್ಸ್ಯ ಅವತಾರ,
ಮತ್ಸ್ಯಾವತಾರ, ಕಲ್ಕಿ ಅವತಾರ.
ಕಲ್ಕಿ ಅವತಾರ. ಎಷ್ಟು ಚೆನ್ನಾಗಿದೆ ನೋಡಿ ಸ್ವಾಮಿ ಇದು ಪೇಂಟಿಂಗು.
ಹೌದು ಹೌದು.
ಮತ್ತು ನಾವು ಇಲ್ಲಿ ನೋಡ್ಬೋದು, ಇಲ್ಲೊಂದು ದೀಪ ಇದೆ. ಮತ್ತು ಇದು ಆಯುಧಗಳು, ಕತ್ತಿ, ಗುರಾಣಿ.
ಆಯುಧಗಳು.
ತುಂಬ ವರ್ಷದ ಹಳೇದಂತ ಹೇಳ್ಬೋದು ನೋಡಿ.
ಹೌದು ಸರ್, ತುಂಬ ತುಂಬ.
ಇಲ್ಲೇ ಸ್ನೇಹಿತರೆ ನೋಡ್ಬೋದು ನೀವು ಹೇಗಾಗಿದೆ ಇದು. ನಮಗೂ ಈಗ ನೋಡೋಕ್ಕೆ ಸಿಗುತ್ತೆ ಅನ್ನೋದು ನಮಗೆ ಪುಣ್ಯ ಇವಾಗ ಈ ಥರ ಎಲ್ಲ ನೋಡೋಕ್ಕೆ ಸಿಗುವಂಥದ್ದು. ಮತ್ತು ಕೃಷಿ ಉಪಕರಣಗಳು ಇವೆಲ್ಲ.
ಇದೆಲ್ಲ ಕೃಷಿ ಉಪಕರಣಗಳು.
ಇದೇನು ಸ್ವಾಮಿ ಇದು?
ಅದು ನೊಗ, ಅದು ಒನಕೆ.
ನೊಗ, ಎತ್ತಿಂದು ಒನಕೆ.
ಒನಕೆ.
ಎಷ್ಟು ದೊಡ್ಡದಿದೆ ನೋಡಿ ಒನಕೆ.
ಇಲ್ಲೂ ವಿವಿಧ ರೀತಿಯಲ್ಲಿದೆ. ಇದು ಹುಲ್ ಕಟ್ಟೋದು ಅಂತ,
ಹೌದು, ಮುಡಿ ಕಟ್ಟೋದು ಅಂತ, ಮುಡಿ ಅಂತ ಹೇಳ್ತಾರೆ.
ಮುಡಿ ಕಟ್ಟುವುದು ಹಾಂ ಹೇಳ್ತಾ ಇದ್ರು.
ಹೌದು,
ಹಾಂ ಹಾಂ ಹಾಂ. ಮತ್ತು ಇಲ್ಲಿ ಬಂದರೆ
ಇದು ತಾಳೆಗರಿಗಳು ಸರ್.
ಹಾಂ ನೋಡಿ, ವಿವಿಧ ರೀತಿಯ ತಾಳೆಗರಿಗಳು,
ಸಂಸ್ಕೃತ, ಕನ್ನಡ, ತುಳು ಲಿಪಿಗಳಲ್ಲಿದೆ.
ಸಂಸ್ಕೃತ, ಕನ್ನಡ. ನೋಡಿ, ಕನ್ನಡ ಲಿಪಿ ಇದೆಲ್ಲ ಫುಲ್ಲು ಇರೋಂಥದ್ದು ತಾಳೆಗರಿ ಈಗಲೂ ಕಾಣ್ಬೋದು. ಎಷ್ಟೊಂದು ಜನಕ್ಕೆ ನೋಡಿರೋಲ್ಲ. ಇದು ತುಳು ಅಲ್ಲಿ ಶೈಲಿಯಲ್ಲಿ ಬರವಣಿಗೆ ಬರೆದಿದ್ದಾರೆ. ಇದು ನಂದಿನಗರಿ.
ಹೌದು, ನಂದಿ ನಾಗರಿ ಲಿಪಿ.
ಹಾಂ ನೋಡ್ರಿ, ಇಲ್ಲೊಂದು ಪಠ್ಯ ಪುಸ್ತಕ ಇದ್ದಂಗಿದೆ ಹಳೇದು. ಇದು ಲೆಕ್ಕದ ಏನಿದು?
ಕಡತ ಕಡತ ಅಂತ ಹೇಳ್ತಾರೆ.
ಕಡತ ಕಡತ ಅಂತ. ಇದು ಬಟ್ಟೆ ಮೇಲೆ ಬರೆದಿರೋಂಥದ್ದಲ್ಲ ನೋಡಿ ಸ್ನೇಹಿತರೆ ಇದು ಬಟ್ಟೆ ಮೇಲೆ.
ಹಿಂಗೆ ಬಟ್ಟೆ ಮೇಲೆ ಬರೆದಿರುವಂಥದ್ದು. ಅದು ಫೋಲ್ಡ್ ಮಾಡಿಕೊಂಡಿರ್ತದೆ, ಮಡಚಿಕೊಂಡಿರ್ತದೆ, ಬಿಚ್ಚಿದರೆ ತುಂಬ ಉದ್ದ ಇರ್ತದೆ ಅದು.
ಹಾಂ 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 ನೋಡಿ, ಬಟ್ಟೆ ಮೇಲೆ ಬರೆದಿರೋಂಥದ್ದು. ಇಲ್ಲೂ ಒಂದು ಬುಕ್ ಇದೆ, ತುಂಬ ಹಳೆ ಕಾಲದ್ದು ಇದು ನೋಡಿ, ಲಿಪಿಗಳಾಗಿರಲಿ ಎಲ್ಲ. ಇಲ್ಲೊಂದು ವಿಗ್ರಹ ಇದೆ, ತುಂಬಾ ಚೆನ್ನಾಗಿದೆ ಕೆತ್ತನೆ ಇದು.
ಇದು ತಾಳೆಗರಿಗಳ ಗ್ರಂಥಗಳು.
ಹಾಂ, ಇದು
ಹೌದು, ಈಗ ಪುಸ್ತಕ ಅಂತ ಹೇಳ್ತೇವಲ್ಲ, ಬುಕ್ಸ್, ಅದರ ಬುಕ್ಸ್.
ಹಾಂ ಈ ಯಾವ್ದ್ರಲ್ಲಿ ಬರೆದಿರ್ತಾರೆ ಸ್ವಾಮಿ ಇದು?
ತಾಳೆಗರಿಯನ್ನು ಸಂಸ್ಕರಿಸಿ ಅದರಲ್ಲಿ ಬರೀ ಇದು ಕಂಠ ಅಂತ ಹೇಳಿದ್ರೆ ಕಬ್ಬಿಣದ ಇದಿದೆ.
ಹಾಂ ಹಾಂ ಹಾಂ
ನಾವು ಪೆನ್ ಹೇಗೆ ಉಪಯೋಗಿಸ್ತೇವೋ ಹಾಗೆ ಅದರಲ್ಲಿ ಕೊರೆದು ಬರೆಯುವಂಥದ್ದು.
ಕಬ್ಬಣದಲ್ಲಿ.
ಕಬ್ಬಿಣದ ಚೂಪಾದ ಮೊನೆ ಇರೋದು.
ಅವಾಗೆಲ್ಲ ಪೆನ್ ಇರಲಿಲ್ವಲ್ಲ, ಚೂಪಾದ ಮೊಳೆಯಲ್ಲಿ ಬರೀತಿದ್ದಿದ್ದು,
ಹೌದು, ಅಲ್ಲ, ಪೆನ್ನು ಇರಲಿಲ್ಲ, ಮತ್ತು ಪೆನ್ನಲ್ಲಿ ಬರೆದದ್ದು ಇಷ್ಟು ಸಮಯ ಬಾಳಿಕೆ ಬರುವುದಿಲ್ಲ, ಬಾಳಿಕೆ ಬರುವುದಿಲ್ಲ.
ಬಾಳಿಕೆ ಬರುವುದಿಲ್ಲ. ಹೌದು. ಹಾಂ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಗಾಯತ್ರಿ ಇದು ಮಂತ್ರ ಮೃತ್ಯುಂಜಯ
ಗಾಯತ್ರಿ ಮಂತ್ರ ಹೃದಯ ಅಂತ.
ಫುಲ್ ಬರೆದಿದ್ದಾರೆ.
ಇದು ಕರ್ನಾಟಕ ಭಾರತ ಕಥಾಮಂಜರಿ ಅಂತ.
ಇದಾ ಕರ್ನಾಟಕ ಭಾರತ ಕಥಾಮಂಜರಿ.
ಹೌದು, ಕಥಾಮಂಜರಿ, ಕುಮಾರವ್ಯಾಸ ಭಾರತ ಅಂತ ಹೇಳ್ತಾರಲ್ಲ, ಅದು ಕನ್ನಡ ಲಿಪಿಯಲ್ಲಿ.
ಹಾಂ, ಕನ್ನಡ ಲಿಪಿಯಲ್ಲಿದೆ.
ಹೌದು, ಆವಾಗದ.
ಬಟ್ ನಮಗೆ ಓದೋಕ್ಕೆ ಕಷ್ಟ ಆಗಿದ್ದು ಆಗಲ್ಲ, ಹಳೆಗನ್ನಡ ರೀತಿಯಲ್ಲಿ ಶೈಲಿ.
ಹೌದು, ಮೋಡಿ ಅಕ್ಷರ, ಹಳೆಗನ್ನಡ ಅಲ್ಲ, ಮೋಡಿ ಅಕ್ಷರ.
ಮೋಡಿ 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 ಅಕ್ಷರ, ಮೋಡಿ ಅಕ್ಷರ.
ಸ್ವಲ್ಪ ತಾಳ್ಮೆ ವಹಿಸಿದರೆ ಓದಲಿಕ್ಕೆ ಆಗ್ತದೆ.
ಹಾಂ ಹಾಂ, ಮೋಡಿ ಅಕ್ಷರ. ಮತ್ತು ಇದು
ಇದು ದೇವಾಲಯದ,
ಅದೇ ಟೋಕನ್ಗಳು, ದೇವಾಲಯದ ಟೋಕನ್ಗಳು, ರಾಮಟಂಕಿ.
ಹೌದು, ರಾಮಟಂಕಿ ಅಂತ ಹೇಳಿದೆ. ರಾಮಟಂಕಿ ಮತ್ತು ವಿವಿಧ ಕಾಲದ ಅರಸರ ನಾಣ್ಯಗಳು.
ಹಾಂ, ಅರಸದ ನಾಣ್ಯಗಳು,
ಹೌದು, ಚಲಾವಣೆ ಆಗ್ತಾ ಇದ್ದಂಥ ನಾಣ್ಯಗಳು.
ನಾಣ್ಯಗಳು. ಸ್ನೇಹಿತರೆ, ನಾವು ಇವನ್ನೆಲ್ಲ ನೋಡೇ ಇಲ್ಲ ಸ್ನೇಹಿತರೆ. ನೋಡಿ, ಒಂದೊಂದು ಒಂದೊಂದು ರೀತಿ ಇದೆ, ನೀವು ನೋಡ್ಬೋದು.
ನೋಡಿ, ಒಂದೊಂದಾಗೆ ತೋರಿಸ್ಕೊಂಡು ಹೋಗ್ತೀನಿ. ಎಷ್ಟು ಚಿಕ್ಕ ಕಾಯಿನ್ಸ್ ಇದೆ ಇದೆಲ್ಲ, ಎಷ್ಟು ಚಿಕ್ಕದಾಗಿದೆ ಇದು ಕಾಯಿನ್ಗಳು. ಇದೆಲ್ಲ ಏನು ಸ್ವಾಮಿ?
ಇದು ಪೂಜಾ ಐಟಮ್ಗಳು, ವಿವಿಧ ಪಾತ್ರೆಗಳು, ಆರತಿಗಳು,
ಪೂಜಾ ಐಟಮ್ಗಳು. ಹಾಂ ಹಾಂ,
ಗಂಧ ಅರಿಯುವ ಕಲ್ಲು,
ಕಲ್ಲು ತುಂಬ ಹಳೆಯದು, ಗಂಧಾರಿಯ ಕಲ್ಲಿದು. ಗೆಜ್ಬತ್ತಿ.
ಲ್ಯಾಂಪ್, ಇದು ದೀಪ.
ಹಾಂ, ಇದು ದೀಪ, ಇದು
ದೀಪ
ಪಂಚಪತ್ರೆ, ಹಳೆ ಗಂಟೆ, ಎಲ್ಲ ಪುರಾತನವಾದದ್ದು. ಇದೆಲ್ಲ ಇದು ಶಂಕುಗಳಲ್ಲ,
ಹೌದು.
ಶಂಕುಗಳು. ಮೇಲೆ ನೋಡಿ ಹಳೆ ಕಾಲದ್ದು ಡಬ್ಬಿಗಳು ನೋಡಿ. ಇದು ಬಾಕ್ಸ್ ಇದೆ ನೋಡಿ, ಇದರಲ್ಲೇ ಗೊತ್ತಾಗುತ್ತೆ ಎಷ್ಟು ಹಳೆ ಕಾಲದ್ದಂತ. ಇವೆಲ್ಲ ನಾವು ನೋಡೇ ಇಲ್ಲ, ತುಂಬ ಹಳೆಯದಿದು. ದೀಪ,
ತೂಕ ಮತ್ತು ಅಳತೆಗಳು.
ತೂಕ ಮತ್ತು ಅಳತೆನಾ? ಹಾಂ ಹಾಂ ಹಾಂ.
ಹೌದು, ಪೌಂಡ್ಸ್ ಮತ್ತು ತೊಲಗಳದು, ತೂಕದ ಬಟ್ಟುಗಳು,
ತೂಕದ ಬಟ್ಟು ಅವಾಗ ಹಂಗೆ ಬರ್ತಿತ್ತು ನೋಡಿ.
ಕಿಲೋ ಬರುವುದಕ್ಕಿಂತ ಮೊದಲಿನ ಅಳತೆಗಳು.
ಹಾಂ, ಕಿಲೋ KG ಬರೋದಕ್ಕಿಂತ ಮುಂಚೆ ಯೂಸ್ ಮಾಡ್ತಿದ್ದಂಥ ತೂಕದ ಬಟ್ಟುಗಳು. ಮತ್ತು ಇಲ್ಲಿ ಮಾಮೂಲಿ ಇದು ಸೇರ್ಗಳು, ಪಾವು, ಚಟಾಕು.
ಸೇರು, ಪಾವು.
ಇದು ಸುಮಾರು ವರ್ಷದ ಹಳೇದು ನೋಡಿ, ಇದು ಬಾಕ್ಸ್ಗಳಿದು. ಮತ್ತು ಇಲ್ಲಿ ಗಣಪತಿಗಳು, ವಿವಿಧ ರೀತಿಯ ಗಣಪತಿ, ನಾಟ್ಯ ಶಿವ. ಸ್ವಾಮಿ ಇದು
ಇದು ವಾದಿರಾಜ ಸ್ವಾಮಿಗಳ ಪ್ರತಿಕೃತಿ,
ವಾದಿರಾಜ್ಯ ಪ್ರತಿಕೃತಿ.
ಸೋದ ವಾದಿರಾಜ ಸ್ವಾಮಿ.
ಇದು ಬಳಪದ ಕಲ್ಲಿನ ಕಲ್ಲಿನ ಪಾತ್ರೆಗಳು, ಕಲ್ಲಿನ ಪಾತ್ರೆಗಳು.
ಕಲ್ಲಿನ ಪಾತ್ರಗಳು
ಬೀಗಗಳು ನೋಡಿ ಯಾವ ರೀತಿ ಇದೆ ನೋಡಿ. ನೋಡಿರೋಕ್ಕೆ ಸಾಧ್ಯ ಇಲ್ಲ, ನಾನಂತೂ ಇದೇ ಫಸ್ಟ್ ನೋಡ್ತಾ ಇರೋಂಥದ್ದು. <laughs> ನೋಡಿ ಇದು ಎಷ್ಟು ಹಳೇದನ್ಸುತ್ತೆ ಪ್ರತಿಮೆ, ಬುಟ್ಟಿ, ಸೌಟು. ಇವಾಗ ಯಾರು ಇದನ್ನು ಯೂಸೇ ಮಾಡಲ್ಲ. ಇದು ಬೆಣ್ಣೆ ಕಡೆಯ ಮಂತದು.
ಮ್ಯೂಸಿಯಂ
<laughs>
ಹಿಂದಿನ ಕಾಲ ಸಾಂಬಾರ ಪಾತ್ರೆ, ಅಡಿಗೆ ಮನೆಯಲ್ಲಿರುವಂಥದ್ದು.
ಸಾಂಬಾರ್ ಪಾತ್ರೆ ಇದು, ಅಡುಗೆ ಮನೇಲಿರೋಂಥ ಸಾಂಬಾರ್ ಪಾತ್ರೆ, ಅಂದರೆ ಸ್ಪೈಸಿ ಐಟಮ್ ಇಟ್ಕೊಳೋಂಥದ್ದು. ಸುಮಾರಿದೆ ಇದು. ರೈಲ್ ಚೊಂಬು, ಕೋಡ್ಬಳೆ ಚಕ್ಲಿ ಒತ್ತ ಇರಬೇಕದು <laughs> ಒತ್ತಿಗೆ. ಇಲ್ಲೊಂದು ನೋಡಿ ಎಷ್ಟು ಚೆನ್ನಾಗಿದೆ, ಕೃಷ್ಣ ಕೊಳಲು ಇಟ್ಕೊಂಡಿರೋಂಥ ಕೃಷ್ಣ ತುಂಬಾ ಚೆನ್ನಾಗಿದೆ. ಇದು ಕಾಯಿನೇ ಅಲ್ಲ?
ಇದೆಲ್ಲ ಕಾಯಿನ್.
ಕಾಯಿನ್ನು.
ಕಾಯಿನ್ಗಳು.
ಸೊ ಸ್ನೇಹಿತರೆ, ಒಂದೊಂದು ಒಂದೊಂದು ರೀತಿ ಇದೆ ನೋಡಿ. ಆಂಜನೇಯ ಇದ್ದಂಗಿದೆ ಇದು. ಹೌದು. ಸೊ ನೀವು ಸುಬ್ರಹ್ಮಣ್ಯಕ್ಕೆ ಬಂದಾಗ ಇದಕ್ಕೊಂದು ಸತಿ ಭೇಟಿ ಕೊಡಿ, ತುಂಬಾ ಖುಷಿಯಾಗುತ್ತೆ. ನೀವು ನೋಡಿಲ್ಲದೆ ಇರೋವಂಥ ಕಾಯಿನ್ಗಳಾಗಿರಲಿ, ಮ್ಯೂಸಿಯಂ ತುಂಬಾ ಚೆನ್ನಾಗಿದೆ. ಹೊಸ್ದಾಗಿ ಸ್ಟಾರ್ಟ್ ಆಗಿರೋದಲ್ಲ ಸ್ವಾಮಿ ಇದು?
ಹೌದು ಸರ್, ಮೊನ್ನೆ ಫೆಬ್ರವರಿ 25ಕ್ಕೆ ಪ್ರಾರಂಭ ಆಗಿದೆ.
ಹಾಂ, ಫೆಬ್ರವರಿ 25ಕ್ಕೆ.
25
ಸೊ ಇದು ನಮ್ಮ ಕರೆನ್ಸಿನೇ, 10,000 ರೂಪಾಯಿ ನೋಟು. ಮತ್ತು ಇಲ್ಲೊಂದಿದೆ, ಇದು ಫಾರಿನ್ ಕರೆನ್ಸಿಗಳು, ಇದು ಅಷ್ಟೇ. ಇಲ್ಲಿ ಇನ್ನೊಂದು ರೀತಿ ಇದೆ, ಇದು ನಮ್ಮ ಇಂಡಿಯನ್ ಕರೆನ್ಸಿ, ಇದು 100. ಇದೆಲ್ಲ ಫಾರಿನ್ ಕರೆನ್ಸಿ. ಸೊ ಇಲ್ಲೊಂದಿದೆ, ವಿವಿಧ ರೀತಿಯ ಇದು ತೇರುಗಳನ್ನ ಚಿಕ್ಕದು ಆಕೃತಿಗಳು, ಕಲಾಕೃತಿ, ಇದು ಸಂಸ್ಕೃತಿ ಕಲಾಕೃತಿ, ಶಂಕುಗಳದು ಮೆಟಲಿಂದು.
ಮೆಟಲ್ ಇದು,
ಇದು ಪುಂಗಿ ಇದೆ, ಮತ್ತು ಫ್ಲೂಟ್.
ಅದರಲ್ಲಿ ಕೆತ್ತನೆ ಉಂಟು. ಹೌದು, ಬಾನ್ಸುರಿ.
ಇನ್ನೊಂದೇನು ಹೇಳಿ?
ಬಾನ್ಸುರಿ ಬಾನ್ಸುರಿ.
ಬಾನ್ಸುರಿ. ನೋಡಿ ಸ್ನೇಹಿತರೆ, ಕಲ್ಲಿಂದ ಎಲ್ಲಾದರೂ ನೋಡಿದ್ದೀರಾ ನೀವು? ಅಟ್ಕುನಿ ಮನೆ, ಅದು ಮರದ್ದು ಕಲ್ಲಿಂದು, ನಾನೇ ನೋಡಿರಲಿಲ್ಲ. ಮತ್ತು ಇಲ್ಲಿ ಸುಮಾರು ಬೇರೆ ದೇಶದ್ದು ಕರೆನ್ಸಿಗಳಿದೆ ಇಲ್ಲೂ, ಆಫ್ಘಾನಿಸ್ತಾನ, ಬೇರೆ ಯಾವುದಾದ್ರು ಕರೆನ್ಸಿಗಳಿದೆ ಇಲ್ಲಿ. ತುಂಬಾ ಇದೆ ಸ್ನೇಹಿತರೆ, ಇಲ್ಲಿ ನೋಡಿ, ನೋಡ್ಬೋದು ನೀವು. ಇಲ್ಲೇನಿದೆ ಇದು?
ಇನ್ನೂ ಕೂಡ ನಮ್ಮಲ್ಲಿ ಇದಕ್ಕೆ ಸಂಬಂಧಪಟ್ಟ ಸ್ಟಾಕ್ಗಳಿದೆ, ಐಟಮ್ಗಳಿದೆ.
ಹಾಂ ಹಾಂ ಹಾಂ
ಇಲ್ಲಿ ಸ್ಥಳಾವಕಾಶ ಕಡಿಮೆ ಇರೋದರಿಂದ ಇಷ್ಟನ್ನು ಮಾತ್ರ ಜೋಡಿಸಿದ್ದೇವೆ.
ಹಾಂ ಹಾಂ
ಇನ್ನು ನಮ್ಮ ಟ್ರಸ್ಟ್ನಿಂದ ಮುಂದಿನ ಯೋಜನೆ ಇದೆ, ದೊಡ್ಡ ವಿಸ್ತೃತವಾದ ಬಿಲ್ಡಿಂಗ್ ಮಾಡಿ ಅದರಲ್ಲಿ ಇದನ್ನೆಲ್ಲ ಪ್ರದರ್ಶನಕ್ಕಿಡಬೇಕು ಅಂತೇಳಿ.
ಹಾಂ ಹಾಂ ಹಾಂ
ಅದರ ಇದು ಹೀಗಿದೆ
ಹಾಂ ಹೀಗಿದೆ. ಸೊ ಯಾರು ಬೇಕಾದರೂ ಯಾರಾದ್ರೂ ಖುಷಿಯಾಗಿ ಇದನ್ನು
ಪ್ಲ್ಯಾನ್ಗಳು. ಖಂಡಿತ ಅವರ ಸಹಾಯ ಸಹಕಾರ
ಇಚ್ಛೆ ಸಹಾಯಧನ ಮಾಡ್ಬೋದು. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣ್ತಿರೋಂಥ QR ಕೋಡ್ಗೆ ನೀವು ಸ್ಕ್ಯಾನ್ ಮಾಡಿ ಪೇ ಮಾಡಿದ್ರೆ ನಿಮಗೆ ಎಷ್ಟಾಗುತ್ತೋ ಅಷ್ಟು ಡೊನೇಟ್ ಮಾಡ್ಬೋದು. ನೋಡಿ, ವಿವರನೂ ಇದೆ. ಮುಂದಿನ ಪ್ರಾಜೆಕ್ಟ್ ಈ ರೀತಿ ಬರೋಂಥದ್ದು, ವಸ್ತು ಸಂಗ್ರಹಾಲಯ, ಶ್ರೀನಿಕೇತನ ವಸ್ತು ಸಂಗ್ರಹಾಲಯ.
ಬರೋದು
ಧನ್ಯವಾದಗಳು ಸ್ವಾಮಿ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ.
ಒಳ್ಳೆಯದು.
ಸ್ನೇಹಿತರೆ, ನನಗಂತೂ ತುಂಬಾ ಖುಷಿಯಾಯಿತು ಇಲ್ಲಿ ಬಂದು ಒಳಗಡೆ ಎಲ್ಲ ನೋಡಿ. ಸೊ ನೀವು ಸುಬ್ರಹ್ಮಣ್ಯಕ್ಕೆ ಬಂದಾಗ ಟೆಂಪಲ್ ಪಕ್ಕನೇ ಇರೋಂಥದ್ದು, ಬಂದು ವಿಸಿಟ್ ಮಾಡಿ ಅಂತ ಹೇಳ್ತಾ thank you.